ಫಲೂಡ ಯೂಶ್ವಲಿ ಎಲ್ಲರೂ ಅದಕ್ಕೆ ಹಾಲು ಹಾಕಿ, ಅದಕ್ಕೆ ನೀರು ಹಾಕಿ, ಸಕ್ಕರೆ ನೀರು ಹಾಕಿ ಎಲ್ಲ ಏನೋ ಮಾಡಿ ಎಲ್ಲ ಕೊಡ್ತಾರೆ. ಬಟ್ ನಾವಿಲ್ಲಿ ಎಂತ ಮಾಡ್ತೇವೆ ಅಂತೇಳಿ, ನಮ್ಮದು ಒಂದು ಪ್ಯೂರ್ ಐಸ್ ಕ್ರೀಮಲ್ಲೇ ನಾವೊಂದು ಫಲೂಡ ಮಾಡಿ ಕೊಡ್ತೇವೆ. ಈಗ ನಿಮಗೆ ಒಂದು ನಾವೊಂದು ಈಗ ರಾಯಲ್ ಫಲೂಡ ಅಂತೇಳಿ ಮಾಡಿ ಕೊಡ್ತೇವೆ. ಆಮೇಲೆ ಮ್ಯಾಂಗೋ ಇದು ಕೊಡ್ತೇವೆ. ಎಲ್ಲ ಟೇಸ್ಟ್ ನೋಡಿ ಹೇಗೆ ಉಂಟು ಅಂತ.
ಟಾಪ್ ಇದೆ.
ಫಲೂಡ ಅಂತ ಹೇಳಿದ ಕೂಡಲೇ ಹೀಗೆ ಹೀಗೆ ಮಿಕ್ಸ್ ಮಾಡಿ ಹಾಕಿ ಗ್ಲಾಸಲ್ಲಿ ತಂದು ಕೊಟ್ಟು ಕೂಡಲೇ ರುಚಿ ಆಗ್ತದೆ. ಐಸು ಎಲ್ಲ ಹಾಕಿ, ಅದು ಐಸ್ ಯಾವ ರೀತಿದು ಇರ್ತದೆ, ಎಲ್ಲಿಂದ ಬರ್ತದೆ ಅಂತ ನಾವು ಕೇರ್ ಮಾಡಲ್ಲ. ಇದು 100% ಹೈಜೀನಿಕ್ ಆಗಿ ಮಾಡಿದ್ದು.
ನಾನು ನಿಜ ಸುಮ್ಮನೆ ಟೇಸ್ಟ್ಗೋಸ್ಕರ ಸ್ವಲ್ಪ ನೋಡಬೇಕು ಅಂತ ಇದ್ದೆ, ಬಟ್ ಇದನ್ನು ಇಡೀ ಪೂರ್ತಿ ತಿನ್ನಬೇಕು ಅಂತ ಈಗ ಆಸೆ ಆಗ್ತಾ ಇದೆ.
ಇನ್ನೊಂದು ಟ್ರಾಪಿಕಲ್ ಟೆಂಡರ್ ಕೊಕೊನಟ್ ಆಗ್ತಾ ಇದೆ, ಇನ್ನೊಂದು ಮ್ಯಾಂಗೋ ಇದು ಆಗ್ತಾ ಇದೆ.
ಈ ಪಬ್ಯಣ್ಣ ಹೇಗೆ 63 ವರ್ಷದಲ್ಲಿ ಯಾವ ಕಾಡು, ಯಾವ ಗುಡ್ಡ, ಹಿಮಾಲಯಗಳನ್ನು ಬಿಟ್ಟಿಲ್ಲ, ಹಾಗೆ ನಮಗೂ ಕೂಡ ಇಲ್ಲಿರೋ ಎಲ್ಲ ವೆರೈಟಿಯನ್ನು ತಿನ್ನಿಸದೆ ಇವರು ಬಿಡೋದಿಲ್ಲ. ಮಂಗಳೂರು, ಉಡುಪಿ ನಮ್ಮ ಐಸ್ ಕ್ರೀಮ್ ಕ್ಯಾಪಿಟಲ್. ಇಲ್ಲೇ ಬೇರೆ ಬೇರೆ ರೀತಿಯಾದಂತಹ ಕ್ವಾಲಿಟಿ ಐಸ್ ಕ್ರೀಮ್ಗಳು ಬರ್ತವೆ. ಆದರೂ ಕೂಡ ಈ ಒಂದು ಐಸ್ ಕ್ರೀಮ್ ಟೇಸ್ಟ್ ಮಾಡಿ ಒಮ್ಮೆ. ಆಮೇಲೆ ಖಂಡಿತ ನಾನಂತೂ ಒಂದು ಐದಾರು ಫ್ಲೇವರ್ ತಿಂದೆ, ಎಲ್ಲದಕ್ಕೂ ಕೂಡ ನಾನು ಫಿದಾ.
ನೀವು ಇನ್ನೂ ಜಾಸ್ತಿ ತಿನ್ನಲಿಲ್ಲ.